ಹಲೋ, ಹಾಯ್, ನಮಸ್ತೆ ವೀಕ್ಷಕರೇ. ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗ ತಾಲೂಕು ಸರ್ಕಾರಿ ಪ್ರಥಮ ದರ್ಜಾ ಕಾಲೇಜಿನಲ್ಲಿ ಏರ್ಪಡಿಸಲಾಗಿದ್ದ ವಾಹನಗಳಿಂದ ಉಂಟಾಗುವ ವಾಯುಮಾಲಿನ್ಯ ನಿಯಂತ್ರಣ ಜಾಗೃತಿ ಮಾಸಾಚರಣೆಯನ್ನ 15 ನವೆಂಬರ್ 2025 ಶನಿವಾರದಂದು ಏರ್ಪಡಿಸಲಾಯಿತು. ಈ ಸಮಾರಂಭದಲ್ಲಿ ಪ್ರಕಾಶ್ ಶಾನ್ಭೋಗ್, ಹಿರಿಯ ಮೋಟಾರ್ ವಾಹನ ನಿರೀಕ್ಷಕರು ಮತ್ತು ಸನ್ಮತಿ ಜೈನ್, ವಿನಾಯಕ ಡ್ರೈವಿಂಗ್ ಸ್ಕೂಲ್, SR Gopal, ವಾಹನ ಮಾಲೀಕರು, ನಾಗರಾಜ್, ಇಂಗ್ಲಿಷ್ ಉಪನ್ಯಾಸಕರು ಮತ್ತು ಜಯಪ್ರಕಾಶ್, ಇನ್ಚಾರ್ಜ್ ಪ್ರಿನ್ಸಿಪಾಲ್ ಮತ್ತು ಇತರರು ಇಲ್ಲಿ ಉಪಸ್ಥಿತರಿದ್ದರು.
ವಾಯು ಮಾಲಿನ್ಯ ಜಾಗೃತಿ ಮಾಸಾಚರಣೆ ಅಂತ ಮಾಡ್ತಾ ಇರ್ತೀವಿ.
ಈ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನೆರವೇರಿಸಲಾಯಿತು.
ಸುಮಾರು ಬಹಳ ವರ್ಷಗಳಿಂದ ಇದನ್ನು ನಾವು ಈ ನವೆಂಬರ್ ತಿಂಗಳಲ್ಲಿ ಸರ್ಕಾರದ ಆದೇಶದ ಮೇರೆಗೆ ಜನರಲ್ಲಿ ಜಾಗೃತಿ ಮೂಡುವಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಗಾಡಿ ಮಾಲಕರಾಗಿದ್ದೀರಾ. ಗಾಡಿಯಿಂದ ಬರುವಂಥ ಹೊಗೆ ಏನು ಈ ವಾತಾವರಣದಲ್ಲಿ ಸೇರಿ ವಾಹನವನ್ನು ವಾತಾವರಣ ಕಲುಷಿತಗೊಂಡಿರ್ತದೆ. ಕಲುಷಿತಗೊಂಡು ನಾವೇ ಉಸಿರಾಡಲಿಕ್ಕೆ ತೊಂದರೆ ಮಾಡ್ತಾ ಇದೆ. ಅದರ ಅರಿವನ್ನು ನಿಮಗೆ ಮೂಡಿಸ್ಲಿಕ್ಕೋಸ್ಕರ ಪ್ರತಿ ವರ್ಷ ನವೆಂಬರ್ ತಿಂಗಳಲ್ಲಿ.
ಶಾನ್ಗೌಡ ಸಾಹೇಬ್ರವರು, ಬ್ರೇಕ್ ಇನ್ಸ್ಪೆಕ್ಟರ್ ಅವರು ನಿಮ್ಗೆ ತಿಳುವಳಿಕೆ ಕೊಟ್ಟಿದ್ದಾರೆ. ನಾನೇನ್ ಜಾಸ್ತಿ ಹೊತ್ತು ಮಾತಾಡಕ್ಕೂ ಅಲ್ಲ. ಏನು ಅಂತಂದ್ರೆ, ವಾಯು ಮಾಲಿನ್ಯ ಅಂತಂತಂದ್ರೆ ಸಿಕ್ಕಾಬಟ್ಟ ನೀವು ಬೈಕ್ ಅನ್ನ ಓಡಿಸ್ಬೇಕಾದ್ರೆ ಹೊಗೆ ಸಿಕ್ಕಾಬಟ್ಟ ಬರ್ತಾ ಇರುತ್ತೆ. ಬೈಕ್ ಆಗಿರ್ಬೋದು, ಕಾರ, ಒಂದು ಕೆಟ್ಟ ಹೊಗೆಯಿಂದ ಏನಾಗುತ್ತೆ, ಅಲ್ಲಿ ಸಾರ್ವಜನಿಕರು ನಡ್ಕೊಂಡು ಹೋಗ್ತಾ ಇರ್ತಾರೆ, ಇಲ್ಲಿ ಹಿಂದ್ಗಡೆ ಬೈಕ್ ನಲ್ಲಿ ಬರ್ತಾ ಇರ್ತಾರೆ. ಏನಾಗುತ್ತೆ ಅಂತಂತಂದ್ರೆ, ಅದು ನಮ್ಮ ಉಸಿರಾಟದ, ನಾವು ಏನು ಉಸಿರನ್ನ ತಗೊಂತೀವಲ್ಲ, ಅದ್ರಲ್ಲಿ ಶ್ವಾಸಕೋಶಕ್ಕೆ ತೊಂದರೆ ಆಗ್ಬೋದು. ಆಮೇಲೆ ಪ್ರತಿಯೊಂದು ಕೆಲವೊಂದು ಕ್ಯಾನ್ಸರ್ ಬರ್ಬೋದು, ಉಸಿರಾಟ ತೊಂದರೆ ಆಗ್ಬೋದು. ಇದೆಲ್ಲ ಈ ವಾಯು ಮಾಲಿನ್ಯದಿಂದಲೇ ಬರೋದು. ದಯಮಾಡಿ ಅದಕ್ಕೋಸ್ಕರ ಇಲ್ಲಿ ಹೊಸದುರ್ಗದಲ್ಲಿ ಸುಮಾರು ನಾಲ್ಕೈದು ವಾಯು ಮಾಲಿನ್ಯ ಒಂದು ಅಂಗಡಿಗಳಿದಾವಲ್ಲಿ. ನೀವು ಅದನ್ನ ತಮ್ಮ ತಮ್ಮ ಬೈಕುಗಳನ್ನ ಏನಾದ್ರೆ ಪ್ರತಿ ತಪಾಸಣೆ ನೀವು ಮಾಡಿಸ್ಕೋಬೇಕು. ಆಮೇಲೆ 1 ರೂಪಾಯಿ ಇನ್ಸೂರೆನ್ಸ್ ಬರಲ್ಲ, ಇನ್ಸೂರೆನ್ಸ್ ಯಾವುದೇ ಕಾರಣಕ್ಕೂ ಬರಲ್ಲ. ಮನೆಗೆ ಏನಾಗುತ್ತೆ, ತಂದೆ ತಾಯಿಗಳು ನಿಮ್ಗೆಲ್ಲ ಗಾಡಿ ಕೊಟ್ಟು ಕಳ್ಸಿರ್ತಾರೆ. ಆಮೇಲೆ ಅಲ್ಲಿ ಮೇಲ್ಗಡೆ ಹೆಲ್ಮೆಟ್ ಹಾಕೊಂಬರ್ರಿ ಅಂತ ಹೇಳ್ತಾರೆ, ಅದು ಇಲ್ಲ. ಇಲ್ಲಿ ಸುಮಾರು 30%, 40% ಲೈಸೆನ್ಸ್ ಯಾರಿಗೂ ಇಲ್ಲ. ಇಲ್ಲಿ ಬೈಕ್ ಎಷ್ಟು ಜನ ಇದೆ? ಕೈ ಎತ್ರಿ ಸ್ವಲ್ಪ. ಬೈಕ್ ಇರ್ತಕ್ಕಂಥವ್ರು, ಈಗ ಇಲ್ಲಿ ಕಾಲೇಜಿಗೆ ತಂದಿರ್ತಕ್ಕಂಥವ್ರು ಕೈ ಎತ್ರಿ. ಹೌದಾ?
ನಿಮಗೆ
ಫೈನ್ ಏನ್ ಹಾಕಲ್ಲ, ಫೈನ್ ಏನ್ ಹಾಕಲ್ಲ, ಇವತ್ತೇನ್ ಹಾಕಲ್ಲ. ಇವತ್ತು ಮಾರ್ಜಿನ್ ಐತಿ ಇವತ್ತು. ಕೈ ಏನ್ ಎತ್ರಿ? ಲೀಲ ಇದ್ರೆ ಕೈ ಎತ್ರಿ. ಗಾಡಿ ತಂದಿದ್ರೆ ಲೈಸೆನ್ಸ್ ಮಾಡ್ಸಿಲ್ಲ, ಮಾಡ್ಸಿಲ್ಲ, ಲೈಸೆನ್ಸ್ ಮಾಡ್ಸಿಲ್ಲ.
ಹಾಗಾಗಿ ದಯವಿಟ್ಟು ಸುಮಾರು 30ರಿಂದ 40% ಗಾಡಿ ತರ್ತೀರಾ, ನಿಮ್ಮ DL ಇಲ್ಲ. ಪ್ರತಿಯೊಬ್ಬರಿಗೂ 18 ವರ್ಷ ಮೇಲ್ಪಟ್ಟವ್ರಿಗೆ ಸರ್ಕಾರದಿಂದ ನಿಮ್ಗೆ DL ಕೊಡ್ತಾರೆ. ಇಲ್ಲಿ ಹೊಸದುರ್ಗದಲ್ಲಿ ಮುಂಚೆ ಏನಾಗ್ತಿತ್ತು ಅಂತಂದ್ರೆ, ಈಗ ಆನ್ಲೈನ್ ನಲ್ಲಿ ಬುಕ್, ಹೊಸದುರ್ಗದಲ್ಲೇ ನೀವು ನಮ್ಮ ಸನ್ಮತಿ ವಿನಾಯಕ ಡ್ರೈವಿಂಗ್ ಸ್ಕೂಲ್ ಇಲ್ಲಿ ನೀವು ಹೋದ್ರೆ ಆನ್ಲೈನ್ ಅಲ್ಲೇ ನೀವು ಇಲ್ಲೇನೆ ನೀವು ಆನ್ಲೈನ್ ಅಲ್ಲಿ ಅರ್ಜಿ ಹಾಕಿ ಚಿತ್ರದುರ್ಗದ ಒಡದ್ವಿ ಅಂತಂದ್ರಲ್ಲ, ಏನಾದ್ರು ಅನಾಹುತ ಆದ್ರೆ 1 ರೂಪಾಯಿ ಇನ್ಸೂರೆನ್ಸ್ ಬರಲ್ಲ ಖಂಡಿತವಾಗ್ಲು. ತಂದೆ ತಾಯಿಗಳಿಗೆ ಬಹಳ ನೋವಾಗುತ್ತೆ. ಆಮೇಲೆ ಇನ್ನೂ ಒಂದ್ ಮಾಡ್ತೀರಾ, ಈಗ ಏನಾಗಿರುತ್ತೆ, ನಿಮ್ ಸ್ನೇಹಿತ ಇಲ್ಲ ಕೊಡೋ ಒಂಚೂರು ಬೈಕ್ ತಗೊಂಡು ಹೋಗ್ ಬರ್ತೀನಿ ಅಂತೀರಾ, ಅವನು ಲೈಸೆನ್ಸ್ ಇರಲ್ಲ, ತಗೊಂಡ್ ಹೋಗ್ತಾನೆ ಗಾಡಿನ. ಒಂದ್ ಸಣ್ಣ ಉದಾಹರಣೆ, ಇಲ್ಲಿ ನಮ್ಮ ಇಳಕಲ್ಲು ವಿಜಯ್ ಕುಮಾರ್ MLA ಇದಾರಲ್ಲ, ಅವ್ರ ಮಗ ಏನ್ ಮಾಡಿದ್ದ, ಬೈಕ್ ಅನ್ನ ಮಾರ್ಬಿಟ್ಟ ಅವನು. ಸ್ನೇಹಿತ ಅಂತ ಹೇಳಿ 30,000 ರೂಪಾಯಿಗೆ ಬೈಕ್ ಮಾರ್ಬಿಟ್ಟ. ಒಂದು ವರ್ಷ ಆದ್ರೂ ಅವ್ನು ಟ್ರಾನ್ಸ್ಫರ್ ಮಾಡಿಸ್ಕೊಂಡಿಲ್ಲ ಅವನು, ಬಿಡು ಸ್ನೇಹಿತಲ್ಲೇ ಅಂತ ಹೇಳಿ. ಕರೆಕ್ಟ್ ಆಗಿ ಒಂದ್ ವರ್ಷ ಆದ್ಮೇಲೆ ಅವ್ರ ಇಟ್ಕೆ ಗೂಡಿಗೆ, ಅದು ಅವ್ರು ಇಟ್ಕೆ ಫ್ಯಾಕ್ಟ್ರಿ ಇತ್ತು, ಮೂರ್ ಜನ ಕುಂಡ್ರಿಸ್ಕೊಂಡು ಹೋಗ್ತಾ ಇದ್ರು. ಅದು ರಾತ್ರಿ ಕುಡಿದ ಟೈಮ್ ಅಲ್ಲಿ ಅವ್ರ ವರ್ಕರ್ ಹೋದ ಒಂದ್ ಮರಕ್ ಹೊಡೆದ್ಬಿಟ್ಟ, ಇಬ್ರು ಸ್ಪಾಟ್ ಆಗ್ಬಿಟ್ರು, ಇಬ್ರು ಸತ್ತೋಗ್ಬಿಟ್ರು. ಪ್ರತಿಯೊಬ್ಬರು ವಿದ್ಯಾರ್ಥಿಗಳು ಎಲ್ಲ ನಮ್ಮ ತಮ್ಮಂದಿರು, ಅಕ್ಕಂದಿರು, ತಂಗಿಯರು ಎಲ್ಲ ಇದ್ದೀರಾ ನೀವು. ದಯಮಾಡಿ ನಾಳೆನೆ ಯಾರು ಲೈಸೆನ್ಸ್ ಮಾಡಿಸಿಲ್ಲ, ಎಲ್ಲೆಲ್ಲಾರು ಮಾಡಿಸ್ಕೊಂಡು ಲೈಸೆನ್ಸ್ ಮಾಡಿಸ್ಕೊಂಡು ಗಾಡಿ ಹೊಡೀರಿ, ಹೊಡಿಯಲ್ಲ.
ಯುವ ಶಕ್ತಿಗಳು ನೋಡಿದ್ರೆ ಎಲ್ಲ ಖುಷಿ ಆಗ್ತಾ ಇದೆ. ಎಲ್ಲರೂ ಮ್ಯಾಕ್ಸಿಮಮ್ ವೆಹಿಕಲ್ ಅವ್ರವ್ರ ಮನೆಗೆ ಒಂದೊಂದು ವೆಹಿಕಲ್ ಇದ್ದೇ ಇರುತ್ತೆ. ಮನೆಗೆ ನಾಲ್ಕು ಜನ ಇದ್ರೆ ಇವತ್ತು ನಾಲ್ಕು ವೆಹಿಕಲ್ ಇದ್ದೇ ಇರ್ಬೇಕು ಮನೆಯಲ್ಲಿ. ಆ ಥರ ಎಲ್ಲರೂ ನೀವು ಸ್ಟೂಡೆಂಟ್ಸ್ನ ವೆಹಿಕಲ್ ಇಟ್ಕೊಂಡಿರ್ತೀರಾ. ಇಲ್ಲಿಗೆ ಇವತ್ತು ಈ ಫಂಕ್ಷನ್ ಮಾಡ್ತಿರೋ ಉದ್ದೇಶ ಏನು ಅಂದ್ರೆ, ನಿಮ್ಮ ನಿಮ್ಮ ವೆಹಿಕಲ್ನ, ನಿಮ್ಮ ವಾಹನದ ಏನು ಹೊಗೆ ಇದೆಯೋ, ಹಳೆ ಗಾಡಿ, ಹಳೆ ವಾಹನದ ಹೊಗೆ ಏನಿದೆಯೋ, ಅಂದ್ರೆ ಅದು ವಾಹನ ಸುಸ್ಥಿತಿಯಲ್ಲಿಲ್ಲ ಅಂದ್ರೆ ಆ ವಾಹನಗಳನ್ನ ಸುಸ್ಥಿತಿಯಲ್ಲಿ ಇಟ್ಕೊಂಡು ನಿಮ್ಮ ವಾಹನ ಸರ್ಟಿಫಿಕೇಟ್ ಅಂತ ಕೊಡ್ತಾರೆ. ಇಲ್ಲಿ ಸ್ಥಳೀಯ ಇದರಲ್ಲಿ ವಿನಾಯಕ ವಾಯುಮಾಲಿನ್ಯ ಇದೆ, ಇನ್ನೊಂದಿದೆ. ಅಲ್ಲಿ ನಿಮ್ಮ ಗಾಡಿಗಳನ್ನ ವಾಹನ ತಪಾಸಣೆ ಮಾಡಿಸ್ಕೊಂಡು ನೀವು ಇಟ್ಕೋಬೇಕು. ಹಾಗೂ ಗೋಪಾಲಣ್ಣವ್ರು ಹೇಳಿದಾಗೆ ಒಂದು ನಿಮ್ಗೆಲ್ಲ ಲೈಸೆನ್ಸ್ ಕೂಡ ನಮ್ಮ ಸಾಹೇಬ್ರು ಕೊಡೋಕೆ ರೆಡಿ ಇರ್ತಾರೆ. ನೀವು ಯಾವ್ದು ಏನೇನು ದಾಖಲಾತಿಗಳನ್ನ ಏನೇನು ಬೇಕೋ ಅದನ್ನೆಲ್ಲ ತಗೊಂಬಂದು ಕೊಟ್ರೆ ಆನ್ಲೈನ್ ಅಲ್ಲಿ ಎಲ್ಲೆಲ್ಲಾರು ಹಾಕಿ ನಮ್ಮ RTO Chitradurga ಸಾಹೇಬ್ರಾದಂಥ ಶಾನ್ಭೋಗ್ ಸರ್ ಎಲ್ಲ ನಿಮ್ಮ ಯುವ ಶಕ್ತಿ ಏನಿದೆಯೋ, ಯಾರೇ ಆಗ್ಲಿ, ಗಂಡ್ಮಕ್ಳೇ ಆಗ್ಲಿ ಹೆಣ್ಮಕ್ಳೇ ಆಗ್ಲಿ, ಯಾರೇ ವಾಹನ ಓಡಿಸ್ತಿರ್ತಕ್ಕಂಥ ಪ್ರತಿಯೊಬ್ರು ಕೂಡ ನಮ್ಮ ಸಾಹೇಬ್ರು ಲೈಸೆನ್ಸ್ ಕೊಡೋಕೆ ರೆಡಿ ಇರ್ತಾರೆ ಅಂತ ಹೇಳ್ತಾ, ನೀವೆಲ್ಲರೂ ಕೂಡ ನಾವು ವಾಹನ ಯಾರ್ಯಾರು ಇಟ್ಟಿದ್ದೀರೋ ಅಥವಾ ಯಾರು ಮುಂದೆ ತಗೋಬೇಕು ಅಂತಿದ್ದೀರೋ, ಈಗ 18 ವರ್ಷ ಮಿನಿಮಮ್ ಯಾರ್ಯಾರು ಆಗಿರ್ತದೋ ಎಲ್ಲರೂ ಕೂಡ ವಾಹನ ಲೈಸೆನ್ಸ್ ಮಾಡ್ಸೋಕೆ ಎಲ್ಲರೂ ಕೂಡ ಅವಶ್ಯಕತೆ ಇರ್ತೀರ. 18ರಿಂದ 60 ವರ್ಷದವರೆಗೆ ಎಲ್ಲ ಕೂಡ ವಾಹನ ಲೈಸೆನ್ಸ್ ಮಾಡಿಸ್ಬೋದು.
ಈ ವಿಚಾರವನ್ನ ಕುರಿತು ಮಾತಾಡಿದಂತಹ ವಿನಾಯಕ ಡ್ರೈವಿಂಗ್ ಸ್ಕೂಲ್ನ ಮಾಲೀಕರಾದ ಸನ್ಮತಿ ಅವರಿಗೆ ಧನ್ಯವಾದಗಳು.
ಸಾಲ್ಮರ ತಿಮ್ಮಕ್ಕ ನೀವು ಹೇಳ್ಬಿಡಿ. ಸಾಲ್ಮರ ತಿಮ್ಮಕ್ಕರ ಬಗ್ಗೆ ನೀವು ಹೇಳ್ಬಿಡಿ. ತಿಮ್ಮಕ್ಕ, ಸಾಲ್ಮರ ತಿಮ್ಮಕ್ಕ ಅವ್ರು.
ಈಗ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಜಯಪ್ರಕಾಶ್ ಸರ್ ಮಾತಾಡಬೇಕಂತ ಕೇಳ್ಕೊಳ್ತೇನೆ.
ವೃಕ್ಷನೇ ತನ್ನ ಮಕ್ಕಳು. ವೃಕ್ಷಕ್ಕಿಂತ ಶ್ರೇಷ್ಠವಾದುದು ಯಾವುದಿಲ್ಲ ಈ ಜಗತ್ತಿನಲ್ಲಿ. ಯಾಕೆಂದ್ರೆ ಅವು ಹೆಚ್ಚಿದ್ರೆ ನಾವು ಆರೋಗ್ಯವಾಗಿರ್ಬಹುದು ಅಂತ ಇಡೀ ತನ್ನ ಜೀವನವನ್ನ ಆ ವೃಕ್ಷ ಸಾಕಾಣಿಕೆಗೆ ಸಾವಿಸಿ ನಿನ್ನೆ ದೈವಾಧೀನರಿರ್ತಕ್ಕಂಥ ಸಾಲು ಮರದ ತಿಮ್ಮಕ್ಕನವರಿಗೆ ಒಂದು ನಿಮಿಷ ನಾವು ಮೌನಾಚರಣೆ ಮಾಡೋಣ, ನಂತರ ನಾನು ಮಾತಾಡ್ತೇನೆ.
I रे मिलन तो है, आई रे मिलन तो है, आई रे।
ಈ ವೇದಿಕೆಯಲ್ಲಿ ಇರ್ತಕ್ಕಂಥ ಚಿತ್ರದುರ್ಗ ಪ್ರಾದೇಶಿಕ ಕಚೇರಿಯ ಬ್ರೇಕ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಶಾನ್ಭೋಗ್ ಸರ್ ಹಾಗೂ ನಮ್ಮ ಕಾಲೇಜಿನ ಅಭಿವೃದ್ಧಿ ಸಮಿತಿಯ ಸದಸ್ಯ ಇರ್ತಕ್ಕಂಥ ವೇಣುಗೋಪಾಲ್ ಸರ್ ಹಾಗೂ ಸನ್ಮತಿ ಸರ್, ನಾಗರಾಜ್ ಸರ್, ಎಲ್ಲ ನನ್ನ ಅಧ್ಯಾಪಕ ಮಿತ್ರರೇ, ವಿದ್ಯಾರ್ಥಿ ಮಿತ್ರರೇ, ಈ ಕಾರ್ಯಕ್ರಮ ಯಾಕೆ ಮಾಡ್ತಾ ಇದೀವಿ, ಅದರ ಉದ್ದೇಶ ಏನು ಅನ್ನೋದನ್ನ ಸುದೀರ್ಘವಾಗಿ ಏನು ವೇದಿಕೆಯಲ್ಲಿರ್ತಕ್ಕಂಥ ಅತಿಥಿಗಳು ನಿಮಗೆ ವಿಚಾರವನ್ನ ತಲುಪಿಸಿದ್ದಾರೆ. ನಾನು ಹೇಳೋದು ಯಾಕೆ ಅಂದ್ರೆ ನಿಮಗೆ ಯಾಕೆ ಈ ಕಾರ್ಯಕ್ರಮ ಮಾಡ್ತಾ ಇದೀವಿ ಅನ್ನೋದು ಬಹಳ ಮುಖ್ಯವಾಗಿ ಹೇಳ್ತೀನಿ ಕೇಳಿ. ನೀವೆಲ್ಲ 18 ವರ್ಷ ವಯೋಮಿತಿ ತುಂಬಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿದ್ದೀರಾ, ಎಲ್ಲ ಪ್ರಬುದ್ಧ ಮಾನಕ್ಕೆ ಬಂದಿರ್ತಕ್ಕಂಥ ವಿದ್ಯಾರ್ಥಿಗಳು. ನೀವು ಈ ತಾಲೂಕು ಲಾಸ್ಟ್ ಬೆಂಚ್ ಸುಮ್ಮನೆ ಈ ತಾಲೂಕಿನ ವಿವಿಧ ಭಾಗಗಳಿಂದ ವಿವಿಧ ಗ್ರಾಮಗಳಿಂದ ಬಂದಿರತಕ್ಕಂಥವ್ರು. ನೀವು ಜಾಗೃತರಾದರೆ ನಿಮ್ಮ ಹಳ್ಳಿಗಳು ಜಾಗೃತರಾಗುತ್ತೆ, ನಿಮ್ಮ ಸಮಾಜ ಜಾಗೃತ ಆಗತ್ತೆ, ನಿಮ್ಮ ಸ್ನೇಹಿತರು ಜಾಗೃತರಾಗುತ್ತಾರೆ. ಯಾವುದರಲ್ಲಿ ಎರಡು ವಿಚಾರ ಹೇಳ್ತೀನಿ. ಒಂದು ಪರಿಸರಕ್ಕೆ ಸಂಬಂಧಿಸಿದಂತೆ ನಮ್ಮ ಮುಂದಿನ ಪೀಳಿಗೆ, ನಮ್ಮ ಪೀಳಿಗೆ ಸ್ವಸ್ಥವಾಗಿ ಆರೋಗ್ಯವಾಗಿ ಬದುಕಬೇಕು ಅಂತಂದ್ರೆ ಫಸ್ಟ್ ನಮ್ಮ ಪರಿಸರವನ್ನು ನಾವು ಉತ್ತಮವಾಗಿಟ್ಕೋಬೇಕು. ಹಾಗಾಗಿ ಪರಿಸರ ಮಾಲಿನ್ಯ ಆಗದ ರೀತಿಯಲ್ಲಿ ನಾವು ನೋಡ್ಕೊಳ್ಬೇಕು ಅಂದ್ರೆ ಹೆಚ್ಚಿನದಾಗಿ ನಾವು ಡೀಸೆಲ್ ಮತ್ತು ಪೆಟ್ರೋಲ್ ಹಾಗೂ ಕೆಲವು LPG ಅನ್ನ ಬಳಸ್ತಕ್ಕಂಥ ವಾಹನಗಳನ್ನ ಬಳಕೆಯನ್ನು ಕಡಿಮೆ ಮಾಡಬೇಕು.
ಪರಿಸರ ಸ್ನೇಹಿ ಆಗಿರ್ತಕ್ಕಂಥ ಎಲೆಕ್ಟ್ರಿಕಲ್ ಸ್ಕೂಟಿ ಇರ್ಬೋದು, ಬೈಕ್ ಇರ್ಬೋದು, ಅಥವಾ ದೈಹಿಕ ಶ್ರಮಕ್ಕೆ ದೇಹದ ಆರೋಗ್ಯ ವೃದ್ಧಿಸ್ತಕ್ಕಂಥ ಬೈಸಿಕಲ್ ಅನ್ನ ಬಳಸ್ತಕ್ಕಂಥ ಪ್ರಯತ್ನವನ್ನ ಮಾಡಿದ್ದೆ ಆಗಲೇ ನಿಜಕ್ಕೂ ನಮ್ಮ ಮುಂದಿನ ಪೀಳಿಗೆಗೆ ಏನಾದ್ರು ನಾವು ಕೊಡುಗೆ ಕೊಡ್ತೀವಿ ಅಂದ್ರೆ ನಮ್ಮ ಪೀಳಿಗೆ ನಾವು ಪರಿಸರವನ್ನ ಹಾಳು ಮಾಡದೆ. ಇನ್ನೊಂದು ಕಡೆ ಹೇಳ್ತಾ ಇದ್ರು ನಮ್ಮ ಸ್ನೇಹಿತರು ವೇದಿಕೆಯಲ್ಲಿರ್ತಕ್ಕಂಥವ್ರು ವೇಣುಗೋಪಾಲ್ ಸರ್, ಪ್ರತಿಯೊಬ್ಬರು ಲೈಸೆನ್ಸ್ ಮಾಡ್ಕೊಳ್ಳಿ. ಯಾಕೆಂದ್ರೆ ನನ್ನ ಕಣ್ಣೆದುರಿಗೆ ನಮ್ಮ ಸಂಬಂಧಿಕರ ಆಗಿರ್ತಕ್ಕಂಥ ಘಟನೆಗಳು ಗೊತ್ತಾಗಿದೆ. ಒಬ್ಬ ಮಗ ಇರ್ತಾನೆ, ಅವ್ರ ಮೇಲೆ ತಂದೆ ತಾಯಿ ಡಿಪೆಂಡ್ ಆಗಿರ್ತಾರೆ, ಕ್ರೇಜಿಗೋಸ್ಕರ ಬೈಕ್ ಕೊಡಿಸ್ತಾರೆ, ಇಲ್ಲ ಊಟ ಬಿಡ್ತಾರೆ. ನನ್ನ ವಿದ್ಯಾರ್ಥಿ ಒಬ್ಬ, ಹೇಳಲ್ಲ ಹೆಸರು, ಬೇರೆ ಕಾಲೇಜಲ್ಲಿ ಇದ್ದೆ, ಪಾಯ್ಸನ್ ಕುಡಿದ್ದ, ಬೈಕ್ ಕೊಟ್ಟಿಲ್ಲ ಅಂತ ಸರ್. ಅವರಪ್ಪ ಬಂದು ಬೈಕ್ ಕೊಡ್ಸಿದ್ರು, 2.5 ಲಕ್ಷ ರೂಪಾಯಿ ಬೈಕು. ಅವರಪ್ಪ ಕೂಲಿ ಮಾಡ್ತಾರೆ, ಡೈಲಿ 200 ರೂಪಾಯಿ ಇಸ್ಕೊಂಡ್ ಬರ್ತಾ ಇದ್ದ ಕಾಲೇಜಿಗೆ. ಒಂದ್ ದಿವಸ ಬಂದ್ರು, ಕೇಳ್ತಾರೆ, ನಮ್ ಮಗ ಹೆಂಗ್ ಓದ್ತಾನೆ ಅಂತ. ನಿಮ್ ಮಗ ಶಾಲೆಗೆ ಬಂದಿಲ್ಲ ಕಣಪ್ಪ ಕಾಲೇಜಿಗೆ. ಬರ್ತಾನೆ, ಯಾವ್ದೋ ವಿಡಿಯೋ ಗೇಮ್ ಮಾಡ್ಕೊಂಡು ಫೀಲ್ಡ್ ಅಲ್ಲಿ ಕೂರ್ತಾ ಇದ್ದ. ಹುಡುಕಂಡ್ ಕರ್ಕೊಂಡ್ಬಂದು ನಾವು ಪ್ರಾಂಶುಪಾಲರು ಕಡೂರಿನಲ್ಲಿ ಅವ್ರ ಅಪ್ಪನ ಎದುರಿಗೆ ಹೆಂಗ್ ಹೊಡೆದಿದ್ದು ನಿಜಕ್ಕೂ ಹೇಳ್ಬಾರ್ದು. ಇದೇ ಲಾಸ್ಟ್ ಬೈಕ್ ಕೊಟ್ರೆ ಕಾಲೇಜ್ ಬ್ಯಾಡ ಅಂತ. ಯಾಕೆಂದ್ರೆ ಜವಾಬ್ದಾರಿ ತಂದೆ ತಾಯಿಗಳು ನಿಮ್ಮನ್ನ ಸಾಕಿ ಸಲಹಿ ಕಷ್ಟ ಅನ್ನೋದನ್ನ ನಿಮಗೆ ತೋರಿಸ್ತಾನೆ, ನಿಮ್ಮನ್ನ ಕಲಿಸಿ ನಿಮ್ ವಿದ್ಯಾಭ್ಯಾಸ ಕಲಿಸಿ ಅಂತ ಕಲಿಸಿರ್ತಾರೆ. ನಾವು ಏನ್ ಮಾಡ್ತೀವಿ ಅನ್ನೋದನ್ನ ಯೋಚನೆ ಮಾಡಿ ನೀವು ಅರ್ತಿದ್ದೆ ಆದ್ರೆ ನಿಜಕ್ಕೂ ಬೈಕ್ ಬಳಕೆಯನ್ನ ಮಾಡೋದಿಲ್ಲ. ಮಾಡಿದ್ರೆ ನಿಯಮಬದ್ಧವಾಗಿ ಲೈಸೆನ್ಸ್ ತಗೊಂಡು ಬಳಸ್ತೀವಿ. ಸಾಹೇಬ್ರಿಗೆ ಗೊತ್ತಿರುತ್ತೆ, ಒಂದು ವೆಹಿಕಲ್ ಅನ್ನ ಓನರ್ ಕಮ್ ಡ್ರೈವರ್ ಏನಾದ್ರು ಆಕ್ಸಿಡೆಂಟ್ ಸತ್ತೋದ್ರೆ PA ಅಂತ ಮಾಡ್ತಾರೆ, ಪರ್ಸನಲ್ ಅಂಡ್ ಆಕ್ಸಿಡೆಂಟ್ ಬೆನಿಫಿಟ್ ಅಂತ. 15 ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಬರುತ್ತೆ. ಲೈಸೆನ್ಸ್ ಇಲ್ಲ ಅಂದ್ರೆ ಸಿಂಗಲ್ ರುಪಿ ಬರಲ್ಲ. ಹೇಳಿದ್ರಲ್ಲ, ಮನೆ ಮಠ ಮಾರಿ ಕಟ್ಟಬೇಕಾಗುತ್ತೆ. ಹೈದರಾಬಾದ್ ನಲ್ಲಿ ಒಂದು ಘಟನೆ ಆಯ್ತು, ಸಾಹೇಬ್ ಹೇಳ್ತಾ ಇದ್ರು ಮಾತ್ರ. ಏನು ವಯಸ್ಕರ ಅಲ್ಲದೆ ಇರ್ತಕ್ಕಂಥವ್ರಿಗೆ ವೆಹಿಕಲ್ ಅನ್ನ ಕೊಟ್ರೆ ಕೇಸ್ ಆದ್ರೆ ತಂದೆ ತಾಯಿ ಜೈಲು, ಮಕ್ಕಳು ಹೊರಗಿರ್ತಾರೆ. ಗೊತ್ತಾಯ್ತಾ? ಜಾಗೃತರಾಗ್ರಿ ಅಂತ ಈ ಕಾರ್ಯಕ್ರಮ ಮಾಡ್ತಿರೋದು. ಏನೋ ಈ ಕಾಲೇಜಲ್ಲಿ ಟೈಮ್ ಇಲ್ಲ, ಟೈಮ್ ಪಾಸಿಗೆ ಬನ್ನಿ ಸರ್, ಒಂದ್ ಕಾರ್ಯಕ್ರಮ ಮಾಡಿ ನಾವು ಫೋಟೋ ತೆಗ್ಸ್ಕೊಂತೀವಿ, ಪೇಪರ್ ಹಾಕ್ಸ್ಕೊಂತೀವಿ ಅಂತೆಲ್ಲ. ನಿಮ್ಮಗಳಿಗೆ ನೀವು ಜಾಗೃತರಾದ್ರೆ ಇಡೀ ಸಮಾಜ ಜಾಗೃತರಾಗುತ್ತೆ. ಅದಕ್ಕೋಸ್ಕರ ಈ ಒಂದು ಉತ್ತಮವಾದ ಕಾರ್ಯಕ್ರಮವನ್ನ ರಾಜ್ಯ ಸರ್ಕಾರಗಳು ಹಾಗೂ ಕೇಂದ್ರ ಸರ್ಕಾರಗಳು ವಿವಿಧ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಏನು ಮಾಲಿನ್ಯವನ್ನ ತಡೆಗಟ್ಟಬೇಕು ಮತ್ತು ವಿದ್ಯಾರ್ಥಿಗಳಲ್ಲಿ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತಕ್ಕಂಥ ಕೆಲಸವನ್ನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಲ್ಲಿ ಯಾಕೆ ಮಾಡ್ತಾ ಇದ್ರೆ ಬಹಳ ಮುಖ್ಯವಾದ ಉದ್ದೇಶ ನಿಮ್ಮಿಂದ ನಾಲ್ಕಾರು ಜನಕ್ಕೆ ಉಪಯೋಗ ಆಗಲಿ ಅಂತಕ್ಕಂಥದ್ದು. ನಾನಾಗ್ಲಿ ಅಥವಾ RTO ಅಥವಾ ಬ್ರೇಕ್ ಇನ್ಸ್ಪೆಕ್ಟರ್ ಆಗ್ಲಿ ಅಥವಾ ಇನ್ನೊಬ್ಬ ಯಾರಾಗ್ಲಿ ಇಡೀ ಹಳ್ಳಿ ಹೋಗಿ ನಾವು ಪ್ರಚಾರ ಮಾಡಕ್ ಆಗೋದಿಲ್ಲ.
ನಿಮ್ಮ ಮೂಲಕ ಪ್ರಚಾರ ಮಾಡ್ತಕ್ಕಂಥ. ಹಾಗಾಗಿ ಪ್ರೀತಿಯ ವಿದ್ಯಾರ್ಥಿಗಳೇ, ದಯವಿಟ್ಟು ತಾವು ತಮ್ಮ ಕುಟುಂಬ, ತಮ್ಮ ಸಮಾಜ, ತಮ್ಮ ಪರಿಸರದ ಬಗ್ಗೆ ಉತ್ತಮವಾಗಿ ಜಾಗೃತರಾದ್ರೆ ಇದಕ್ಕಿಂತ ಕೊಡುಗೆ ನಮ್ಮ ದೇಶಕ್ಕೆ ನಾವೇನು ಕೊಡಲ್ಲ ಅಂತ ಹೇಳ್ತಾ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು.
ನೀವು ಹೇಳಿ ಸರ್, ವೆಂಕಟೇಶ್ ಸರ್ ಕೇಳಿ, ವೆಂಕಟೇಶ್ ಸರ್ ಕೊಡಿ. ಈ ಕಾರ್ಯಕ್ರಮದ ಕುರಿತಂತೆ ಪರಿಸರ ಮಾಲಿನ್ಯ ಮತ್ತೆ ಹೇಗೆ ನಿಯಂತ್ರಣ ಮಾಡಬೇಕು, ಅದ್ರ ಜೊತೆಗೆ ವಿದ್ಯಾರ್ಥಿಗಳಾದಂತ ಯುವಕರು, ಯುವಶಕ್ತಿ, ವಿದ್ಯಾವಂತರು ನಿಮ್ಮ ಪಾತ್ರ ಏನು, ಮತ್ತೆ ಸಮಾಜದಲ್ಲಿ ಯಾವ ರೀತಿಯಾಗಿ ಜಾಗೃತಿಯನ್ನು ಮೂಡಿಸಬೇಕು, ನಿಮ್ಮ ಮುಖಾಂತರನೇ ಒಂದು ಸಮಾಜದ ಅಭಿವೃದ್ಧಿ, ಈ ಒಂದು ವಿಚಾರಗಳ ಬಗ್ಗೆ ತುಂಬಾ ಮಹತ್ವ ಉದಾಹರಣೆ ಸಹಿತ ಅತ್ಯಮೂಲ್ಯವಾದಂತಹ ಮಾಹಿತಿಯನ್ನ ನೀಡಿದಂತ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಈ ದಿನದ ಪ್ರಾಂಶುಪಾಲರಾದಂತಹ ಡಾಕ್ಟರ್ ಜಯಪ್ರಕಾಶ್ ಸರ್ ಅವರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. ಈಗ
ಪೇಪರ್
ನಮ್ಮ ಪತ್ರಿಕಾ ಸ್ನೇಹಿತರು ರುದ್ರೇಶ್ ಸರ್ ಅವರು ಒಂದೆರಡು ಮಾತಾಡ್ತಾರೆ ಈ ಕಾರ್ಯಕ್ರಮದಲ್ಲಿ.
ಹಾಯ್ ಫ್ರೆಂಡ್ಸ್, ನೀವೆಲ್ಲ ನನಗೆ ಸ್ನೇಹಿತರು ಅಂತ ಭಾವಿಸ್ತೀನಿ. ನಾನು ಇವತ್ತಿನ ದಿನ ಏನ್ ಹೇಳ್ತೀನಿ ಅಂದ್ರೆ, ಇವ್ರ ಪರಿಸರ ಸಂರಕ್ಷಣೆ ಮತ್ತೆ ಆ ವಾಹನಗಳ ಬಗ್ಗೆ ತಿಳುವಳಿಕೆಯನ್ನ ಹೇಳ್ತಾ ಇದ್ದಾರೆ. ಆಲ್ಮೋಸ್ಟ್ ಆಲ್ ಎಲ್ಲ ನೋಡಿದೀರಾ, ಇದೆಲ್ಲ ಓಕೆ, ಇದು ನಿಮಗೆ ಕಾನೂನುಬದ್ಧವಾಗಿ ಹೇಳಿರ್ತಕ್ಕಂಥದ್ದು. ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ, ಈ ಬುಲೆಟ್ ಬೈಕ್ ಅಂತ ಬರ್ತಾ ಗೊತ್ತಿದೆಯಲ್ಲ, ಅದಕ್ಕೆ ಸೈಲೆನ್ಸರ್ ಅಂತ ಒಂದ್ ನಿಮಿಷ ಅದನ್ನ ಅಳವಡಿಸಿರ್ತಾರೆ. ಅಂದ್ರೆ ಕಂಪ್ನಿಯವರು ಕಡಿಮೆ ಸೌಂಡ್ ಬರೋ ಹಾಗೆ ಅಳವಡಿಸಿರ್ತಾರೆ. ಬಟ್ ಆದ್ರೆ ಈ ನಮ್ಮ ಸ್ನೇಹಿತರು ಕೆಲವರು ಏನಪ್ಪಾ ಅಂದ್ರೆ ಶೋಕಿ ಮಾಡೋದಿಕ್ಕೆ, ಫ್ರೆಂಡ್ಶಿಪ್ ಮಾಡೋದಿಕ್ಕೆ ಅಂತಾನೆ ಅವರು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸ್ತಾರೆ. ಅದರಿಂದ ಏನಾಗುತ್ತೆ ಅಂದ್ರೆ, ಕೆಲವರಿಗೆ ಗರ್ಭಿಣಿಯರು ಇರ್ಬೋದು, ಚಿಕ್ಕ ಮಕ್ಳು ಇರ್ಬೋದು, ಅಥವಾ ಹೆಣ್ಮಕ್ಳು ಇರ್ಬೋದು, ಅವ್ರಿಗೆ ತುಂಬಾ ಕಿರಿಕ್ ಆಗುತ್ತೆ. ಬಟ್ ಮಾಡೋದ್ ತಪ್ಪಲ್ಲ, ನಾನು ಮಾಡ್ತಿರೋದು ಆ ವಯಸ್ಸಲ್ಲಿ ಮಾಡ್ಬೇಕು ಅಂತ ನನಗೂ ಕೂಡ ಅನ್ಸಿತ್ತು, ನೀವು ಕೂಡ ಮಾಡ್ತೀರಾ. ಬಟ್ ನಾನ್ ಮಾಡಿಲ್ಲ, ನೀವು ಮಾಡ್ತಿದ್ದೀರಾ ಅಷ್ಟೇ. ಬಟ್ ಅದನ್ನ ನೀವು ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ತುಂಬಾ ಕಿರಿಕಿರಿ ಆಗುತ್ತೆ. ನಿಮ್ಮ ಎದುರಿಗೆ ಏನಂತಾರೆ ಅಂದ್ರೆ, ನಿಮ್ ಫ್ರೆಂಡ್ಸ್ ಇರ್ಬೋದು, ಸ್ನೇಹಿತರೆ ಇರ್ಬೋದು, ಏ ಒಳ್ಳೆ ಸಖತ್ತಾಗಿ ಅಳವಡಿಸಿದ ಕಣ, ನೋಡ ಅವನ್ನ ನೋಡ ಅಂತಾರೆ. ಬಟ್ ಆದ್ರೆ ನೀವ್ ಮುಂದೋದ್ಮೇಲೆ ಈ ನನ್ನ ನಾಟಕಗಳು ನಮಗೆಲ್ಲಾರ ಬಿದ್ದು ಸಾಯ್ಬಾರ್ದೆ ಅಂತಾರೆ. ನಿಜನ ಸುಳ್ಳ? ನಿಜನ ಸುಳ್ಳ? ಬಟ್ ನಾವೇನು ಸ್ಟೆಂಟ್ ಮಾಡಕೋ, ಇನ್ಸ್ಟಾಗ್ರಾಮ್ ಅಲ್ಲಿ ಒಂದ್ ಏನೋ ಒಂದ್ ಪೋಸ್ಟ್ ಹಾಕಕ್ಕೋ, ಫೇಸ್ಬುಕ್ ಅಲ್ಲಿ ಒಂದ್ ಯಾವ್ದೋ ಒಂದು ಟ್ಯಾಗ್ ಮಾಡಕ್ಕೋ, ನಾವು ಆ ಬೈಕಿಗೆ ನಾವು ಎಕ್ಸ್ಟ್ರಾ ಫಿಟ್ಟಿಂಗ್ ಅಳವಡಿಸ್ಕೊಂಡು ಸ್ಟೆಂಟ್ ಏನೋ ಮಾಡಕ್ ಹೋಗ್ತೀವಿ. ಆ ಸ್ಟೆಂಟ್ ಮಾಡಕ್ ಹೋಗಿ ಎಷ್ಟೋ ಜನ ವೀಲಿಂಗ್ ಮಾಡಕ್ ಹೋಗಿ ಆ ತನ್ನ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಅದು ಕಳ್ಕೊಳ್ಳೋದ್ರಿಂದ ಏನು ಅವ್ರಿಗೆ ಅಂತ ನಷ್ಟ ಆಗಲ್ಲ, ಅವ್ರನ್ನ ಡಿಪೆಂಡ್ ಆಗಿರ್ತಕ್ಕಂಥ ತಂದೆ ತಾಯಿ, ಹೆಂಡತಿ, ಮಕ್ಕಳು ಅವರೆಲ್ಲ ಅವ್ರನ್ನ ಅವಲಂಬಿಸಿ ಅವ್ರನ್ನ ಬೆಳೆಸಿರ್ತಾರೆ. ಈಗ ಅವ್ರನ್ನ ನೋಡೋದು ಯಾರು? ಇನ್ನೊಬ್ಬ ಮಗ ಇದ್ರೆ ಪರವಾಗಿಲ್ಲ ನೋಡ್ತಾನೆ, ಇನ್ನೊಬ್ಬ ಮಗ ಇಲ್ಲ ಅಂದ್ರೆ ಅವ್ರೇನಾಗ್ತಾರೆ, ಅನಾಥರಾಗ್ತಾರೆ. ಬೇರೆಯವ್ರು ಯಾವ ಮಟ್ಟಕ್ಕೆ ನೋಡ್ತಾರೆ? ನಮ್ ತಾಯಿನ ನಾವ್ ನೋಡೋದೇ ಅಷ್ಟು. ಎಷ್ಟೋ ಜನ ತಂದೆ ತಾಯಿ ಇವತ್ತು ಸಾಕ್ತಾ ಇಲ್ಲ, ಎಲ್ಲ ಹೊರಗಡೆ ಬಿಟ್ಟು ಹೆಂಡತಿ ಕರ್ಕೊಂಡು ಹೊರಗಡೆ ಹೋಗಿ ಜೀವನ ಮಾಡ್ತಿದ್ದಾರೆ.
ಬಟ್ ಆದ್ರೆ ತಂದೆ ತಾಯಿ ಸಹಕಾರ ಕಡಿಮೆ ಅಂತದ್ರಲ್ಲಿ ನೀವ್ಯಾಕೆ ನಿಮ್ ಪ್ರಾಣವನ್ನ ಬಲಿ ಕೊಟ್ರೆ ಅವ್ರು ನೋಡೋರು. ಆ ದೃಷ್ಟಿಕೋನದಿಂದ ದಯವಿಟ್ಟು ಎಲ್ಲಾರು ಸ್ಲೋ ಗಾಡಿಗಳನ್ನ ಓಡಿಸಿ, ಮತ್ತೆ ಸೈಲೆನ್ಸರ್ ಎದಿ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡ್ಸಕ್ ಹೋಗ್ಬೇಡಿ. ಅಥವಾ ಊರಿಂದ ಹೊರಗಡೆ ಹೊಡಿತೀನಿ ಅಂದ್ರೆ ಅಲ್ಲೂ ಸಮಸ್ಯೆ ಆಗುತ್ತೆ. ಪ್ರಾಣಿಗಳು, ಪಕ್ಷಿಗಳು ಅವು ಗಾಬರಿಯಾಗಿ ಕಾರನ್ನು ಬಿಟ್ಟು ಮತ್ತೆ ಊರ್ ಕಡೆ ತಗೊಳ್ತವೆ. ಅದು ಒಂದ್ ಕಡೆ ಅದು ಸಮಸ್ಯೆನೆ. ಮತ್ತೆ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ನಿನ್ನೆ ಅತಿ ಮುಖ್ಯವಾಗಿರ್ತಕ್ಕಂಥ ಒಬ್ರು ವ್ಯಕ್ತಿ ತಮ್ಮ ಪ್ರಾಣವನ್ನ ಬಲಿ ಅಂದ್ರೆ ಸಾರಿ ಪ್ರಾಣವನ್ನ ತೀರ್ಕೊಂಡು, ಯಾಕೆಂದ್ರೆ ಅವ್ರು ವಯಸ್ಸಾಗಿತ್ತು. ಹಾಗಾಗಿ ಯಾರು ಸಾಲುಮರದ ತಿಮ್ಮಕ್ಕ. ಯಾರ್ಯಾರೋ ರಾಜಕಾರಣಿಗಳು ದಯವಿಟ್ಟು ಕೇಳ್ರಿ, ಎರಡೇ ಅಂತ ಇದಾಗಿದೆ. ಓಕೆ, ಬಿಡಿ ಬಿಡಿ. ಸಾಲುಮರದ ತಿಮ್ಮಕ್ಕ ಅಂತ ಹೇಳಿದೆ, ಅವರು ತುಮಕೂರು ಜಿಲ್ಲೆಯ ಗುಬ್ಬಿಯಲ್ಲಿ ಜನನ ಆದ್ರು. ಅವರು ಹಾಗೇ ಜೀವನವನ್ನ ಸಾಗಿಸ್ತಾ ಹೋದ್ರು. ಯಾಕೆಂದ್ರೆ ಅವರು ಬಡತನ ಕುಟುಂಬದಿಂದ ಹುಟ್ಟಿರ್ತಕ್ಕಂತಹ ಮಹಿಳೆ. ಇವತ್ತಿನ ಪ್ರಪಂಚ ಅಂದ್ರೆ ಸ್ವಾರ್ಥತೆಯಿಂದ ತುಂಬಿರ್ತಕ್ಕಂತಹ ಸಮಾಜ. ನೋಡ್ಬೋದು ನೀವು, ರಾಜಕಾರಣಿಗಳು ಇರ್ಬೋದು, VVIP ಪರ್ಸನ್ಸ್ಗಳು ಇರ್ಬೋದು. ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಕೆಲವರು ಫೋಟೋ ಮುಂದೆ ಮಾತ್ರ ಕಸ ಹೊಡೆಯೋದಿರ್ಬೋದು, ಗಿಡ ನೆಡೋದಿರ್ಬೋದು. ಗಿಡ ಅವರು ಕೂಡ ನೆಡಲ್ಲ. ಅಲ್ಲಿ ಯಾರೋ ಒಬ್ಬ ಅಮಲಿಕರ್ಸಿರ್ತಾರೆ, ಗುಂಡಿ ಎಲ್ಲ ತೋಡಿರ್ತಾರೆ, ಅವರು ಆ ಗಿಡವನ್ನ ಸುಮ್ನೆ ಪೋಸ್ಟ್ ಕೊಡ್ತಾ ಇರ್ತಾರೆ. ಏನಕ್ಕೆ? Instagram, Facebook, YouTube, news channel, ಅಲ್ಲಿಗೆ ಅವ್ರ ವಿಚಾರ ತಲುಪಬೇಕು. ಯಾಕಾಗಿ? ಅವರ ಮುಂದಿನ ಅವರ ಬೆಳೆಗಳನ್ನ ಬೇಯಿಸ್ಕೊಳ್ಳೋದಕ್ಕೆ. ನಾನೊಬ್ಬ ಸಮಾಜ ಸೇವಕ, ಸಮಾಜಕ್ಕೆ ಏನೋ ಒಂದು ಒಳ್ಳೇದ್ ಮಾಡ್ತಾ ಇದೀನಿ, ಒಳ್ಳೆ ಕೊಡುಗೆ ಮಾಡ್ತಿದ್ದೀನಿ ಅಂತ ಹೇಳಿ ಸಮಾಜಕ್ಕೆ ತೋರ್ಸೋಣಕ್ಕೋಸ್ಕರ ಅವರು ಆ ತರ ಮಾಡ್ತಾರೆ. ಬಟ್ ಆದ್ರೆ ಅವೇನು ಇಲ್ಲದೆ ಇನ್ಸ್ಟಾಗ್ರಾಮು, ಫೇಸ್ಬುಕ್, ವಾಟ್ಸಪ್ ಏನು ಇಲ್ಲದ ಜಗತ್ತಿನಲ್ಲಿ ಬೆಳೆದು ಸಮಾಜಕ್ಕೆ ಏನಾದ್ರು ಒಂದು ಕೊಡುಗೆ ಕೊಟ್ಟಿದ್ದಾರೆ ಅಂದ್ರೆ ಅದು ಸಾಲು ಮರದ ತಿಮ್ಮಕ್ಕ ಅಂತ ಹೇಳುದು. ಅವರು ಸರಿಸುಮಾರು ಅವರು ಅಷ್ಟೆಲ್ಲ ಜೀವನ ಆಗುತ್ತೆ, ಇನ್ನೇನ್ ಬೆಳೀತಾರೆ, ಪ್ರಾಪ್ತರಾಗ್ತಾರೆ. ಅವ್ರನ್ನ ರಾಮನಗರ ಜಿಲ್ಲೆಯಲ್ಲಿ ರಾಮನಗರ ಜಿಲ್ಲೆ ಮಾಗಡಿ ತಾಲೂಕಿನ ಹುಲಿಕಲ್ ಅನ್ನೋ ಗ್ರಾಮಕ್ಕೆ ಮದುವೆಯನ್ನ ಮಾಡ್ಕೊಡ್ತಾರೆ. ಎಲ್ಲಿಗೆ? ರಾಮನಗರ ಜಿಲ್ಲೆಯ ಹುಲಿಕಲ್ಲಲ್ಲಿ, ಮಾಗಡಿ ತಾಲೂಕು ಹುಲಿಕಲ್ಲಲ್ಲಿಗೆ ಅವ್ರನ್ನ ವಿವಾಹ ಮಾಡಿಕೊಡ್ತಾರೆ. ಅಲ್ಲೂ ಕೂಡ ಅವರು ಜೀವನ ಸಾಗಿಸೋದು ಕಷ್ಟ ಆಗುತ್ತೆ. ಮತ್ತೆ ಅವ್ರಿಗೆ ಯಾವುದೇ ಸಂತಾನ ಇರೋದಿಲ್ಲ, ಅಂದ್ರೆ ಮಕ್ಕಳು ಇರೋದಿಲ್ಲ. ಅವರು ನಂತರ ಒಂದು ಮಗುವನ್ನ ದತ್ತತ ಅಂದ್ರೆ ಅದು ಬೇರೆ ಇದೆ ಬಿಡಿ. ಮಕ್ಕಳಿಲ್ಲದ ಕೊರಗಿರೋದ್ರಿಂದ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಮಕ್ಕಳಿಲ್ಲ ಕೊರಗು ಹೋಗ್ಬೇಕು ಅಂತ ಆ ಯಾರು ನಾನು ಹೇಳಿದೆ ಹುಲಿಕಲ್ಲು ಅನ್ನೋ ಪ್ಲೇಸ್ ಅಲ್ಲಿ ಆ ಹೈವೇ ಬರುತ್ತೆ NH 90 ಅಂತ. ಅಲ್ಲಿ ಸುಮಾರು 4 ಕಿಲೋಮೀಟರ್ ಉದ್ದ 350 ಸಸಿಗಳನ್ನ, ಏನು ಆಲದ ಮರಗಳನ್ನ ಬೆಳೆಸ್ತಾರೆ.
ಅವೇ ತನ್ನ ಮಕ್ಕಳು ಅಂತ ಪಾಲನೆ ಪೋಷಣೆ ಮಾಡ್ತಾರೆ. ಮತ್ತೆ ಎಮ್ಮೆ, ಕುರಿ, ದನಗಳಿಂದ ಅದನ್ನ ರಕ್ಷಿಸಬೇಕು ಅಂತ ಮುಳ್ಳು ಮತ್ತೆ ಏನೇನೋ ಬೆಳೆಯನ್ನ ಆಲಿಸಿ ಅದನ್ನ ರಕ್ಷಣೆ ಮಾಡ್ತಾರೆ. ಮತ್ತೆ ಅದನ್ನ ಮಳೆಗಾಲದಲ್ಲಿ ನೆಡ್ತಾರೆ, ಯಾಕೆಂದ್ರೆ ಹೆಚ್ಚೆಚ್ಚು ನೀರ್ ಬೇಕು. ಬೇಸಿಗೆ ಕಾಲದಲ್ಲಿ ಕೊಡಗಳಿಂದ ನೀರನ್ನ ಎತ್ತು ಗಂಡ ಹೆಂಡತಿ ಇಬ್ಬರು ಹಾಕಿ ಪಾಲನೆ ಪೋಷಣೆ ಮಾಡಿ ಸುಮಾರು 350 ಗಿಡಗಳನ್ನ ಅಲ್ಲಿ ಬೆಳೆಸ್ತಾರೆ. ನಂತರ ಇತರ ಸಸಿಗಳು ಬೇವು, ಹೊನ್ನೆ, ನೇರ್ಲೆ ಅಂತ ಸಸಿಗಳನ್ನ, ಹೊಂಗೆ ಅಂತ ಸಸಿಗಳನ್ನ ಸುಮಾರು 4000 ಸಸಿಗಳನ್ನ ನೆಡ್ತಾರೆ ಅವರು. ಈಗ ಅವ್ರು 4000 ಸಸಿಗಳನ್ನ ನೆಟ್ಟು ಅವ್ರ ಜರ್ನಿ ಹೀಗೆ ಸಾಗುತ್ತೆ. ಬಟ್ ಅದನ್ನ ಏನ್ ಮಾಡುತ್ತೆ ಅಂದ್ರೆ ಕೊನೆಗೆ ಕರ್ನಾಟಕ ಗೌರ್ಮೆಂಟ್ ಇರ್ಬೋದು, ಹಲವಾರು ಸಂಘ ಸಂಸ್ಥೆಗಳಿರ್ಬೋದು, ಇವರು ರಾಜ್ಯ ಮಟ್ಟದಿಂದ ಇದ್ದು ರಾಷ್ಟ್ರ ಮಟ್ಟಕ್ಕವರೆಗೂ ಅವರು ಹೆಸರಾಗ್ತಾರೆ. ಕೊನೆಗೆ ಕೊನೆಗೆ ಅವರಿಗೆ ಒಂದು ಪ್ರಶಸ್ತಿ ಬರುತ್ತೆ. ಯಾವುದು? ಪದ್ಮಶ್ರೀ ಪ್ರಶಸ್ತಿನೂ ಕೂಡ ಅವರು ಅರ್ಹರಾಗ್ತಾರೆ. ಹಲವಾರು ಸಣ್ಣ ಪುಟ್ಟ ಪ್ರಶಸ್ತಿಗಳು ಹೇಳಕ್ಕೂ ಆಗಲ್ಲ, ಅಷ್ಟು ಪ್ರಶಸ್ತಿಗಳನ್ನ ಪಡಿತಾರೆ. ಓಕೆ, ಈಗ ಸಮಯದ ಅಭಾವದಿಂದ ಹೇಳಕ್ ಬಹಳ ವರ್ಷ ಐತೆ ಅವ್ರು. ನೀವು ಕೂಡ ಗೂಗಲ್ ಸರ್ಚ್ ಮಾಡಿ, ಎಂತೆಂತ ಬಗ್ಗೆ ಸರ್ಚ್ ಮಾಡ್ತೀರಾ, ದರ್ಶನ್ ಬಗ್ಗೆ ಸರ್ಚ್ ಮಾಡ್ತೀರಾ, ಸರ್ಚ್ ಮಾಡೋದು ತಪ್ಪಲ್ಲ. ರಚಿತಾ ರಾಮ್ ಬಗ್ಗೆ ಸರ್ಚ್ ಮಾಡ್ತೀರಾ, ಅದು ತಪ್ಪಲ್ಲ. ನಾನು ಹೇಳ್ತಿದ್ದೀನಿ, ಸುನೀಲ್ ಬಗ್ಗೆ ಸರ್ಚ್ ಮಾಡ್ತೀರಾ, ಅದು ತಪ್ಪಲ್ಲ. ಬಟ್ ದಯವಿಟ್ಟು ಇವತ್ತು ಒಂದಿನ ನೀವು ಸಾಲು ಮರದ ತಿಮ್ಮಕ್ಕನ ಬಗ್ಗೆ ಗೂಗಲ್ ಸರ್ಚ್ ಮಾಡಿ, ಯೂಟ್ಯೂಬ್ ನೋಡಿ, ಕೆಲವು ಕಡೆ ನಿಮ್ಗೆ ಏನೋ ಒಂದ್ ಸ್ವಲ್ಪ ಮಾಹಿತಿ ಸಿಗುತ್ತೆ. ಈ ಸಾಲು ಮರದ ತಿಮ್ಮಕ್ಕ ನಮ್ಮ ಅವ್ರು ಇವತ್ತು ಮರಣ ಬಂದಿಲ್ಲ, ಎಲ್ಲರ ಮನಸ್ಸಲ್ಲಿ ಅವರು ಸುದೀರ್ಘವಾಗಿ ಇದ್ದಾರೆ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. Thank you.
Bus ಮುಂದೆ ಹೋಯ್ತು, ಆ ಊರಿಗೆ ಹೋಗ್ತಾ ಇದೆ, ಅದೇ ಬಸ್ ಹೋಗ್ತಿದೆ, ಹೋಗೋದಕ್ಕೆ ಅದೇ ಬಸ್ ಕಟ್ಟಿದೆ. ಇವನ್ ಬೈಕಲ್ಲಿ ಹತ್ಕೊಂಡ ಜೊತೆಗೆ ಆ ಬೈಕ್ ಅನ್ನು ಓವರ್ಟೇಕ್ ಮಾಡಕ್ಕೆ ಪಕ್ಕದ ರೋಡಲ್ಲಿ ಸ್ಪೀಡ್ ಆಗಿ ಹೋದ ಹುಡುಗ ಹೊಡೆದಂತ. ಇವ್ನು ಹಿಂದ್ಗಡೆ ಕುಂತಾನೆ, ಬ್ಯಾಲೆನ್ಸ್ ಸಿಗ್ಲಿಲ್ಲ. ಒಂದು ತಗ್ಗಲ್ಲಿ ಹಿಂಗೆ ಎತ್ತಾಕಿದ ತಕ್ಷಣ ಕೆಳಗ್ ಬಿದ್ದ. ಬಸ್ ಪಕ್ಕದಲ್ಲಿ ಹೋಗ್ಬೇಕಾರೆ ಅವನು ಬೈಕ್ ನಲ್ಲಿ ಬಿದ್ದಿದ್ದು ಗೊತ್ತಾಗಿಲ್ಲ, ಮುಂದಕ್ಕೆ ಹೋದ ಒಂದ್ ಪಾಡಿಗೆ ಅವ್ನ ಬೈಕ್ ಅವನು. ಆ ಬಸ್ಸಿನ ಹಿಂದಿನ ಚಕ್ರಕ್ಕೆ ಸಿಕ್ಕು ತಲೆ ಭಾಗ ಕಂಪ್ಲೀಟ್ ಮೇಲೆ ಹೋಗುತ್ತೆ, ಮೆದುಳು ಸಹ ಹೊರಗೆ ಬರ್ತಕ್ಕಂಥ ವಿಷಯ. ನಾನು ಪ್ರಾಂಶುಪಾಲರಿಗೆ ಆ ಫೋಟೋ ತೋರಿಸಿದೆ, ದಯವಿಟ್ಟು ನನಗೆ ತೋರಿಸ್ಬೇಡ ಆ ಫೋಟೋ ಅಂದ್ರು. ಅಷ್ಟು ಕ್ರಿಯಲ್ ಆಗಿರ್ತಕ್ಕಂಥ ರೀತಿಯಲ್ಲಿ ಅವನು ಮುಂದೆ ಹೋದಂತ ವಾಪಸ್ ಬಂದು ನಿಲ್ಲಿಸ್ತಾನೆ. ಆಕ್ಸಿಡೆಂಟ್ ಆಗಿರೋದು ಗೊತ್ತಾಗುತ್ತೆ ಅವನಿಗೆ, ಮುಂದೆ ಹೋಗಿ ವಾಪಸ್ ಬರ್ತಾನೆ ಬೈಕ್, ತುಂಬಾ ದೂರ ಹೋಗಿರ್ತಾನೆ ಹುಡುಗ. ವಾಪಸ್ ಬಂದು ಇನ್ನೇನು ಆಕ್ಸಿಡೆಂಟ್ ಆಗಿದೆ ನಾನು ಹೊಡಿತಾರೆ ಅಂತ ಗೊತ್ತಾದ ತಕ್ಷಣ ಬೈಕ್ ಬಿಟ್ಟು ಪರಾರಿ ಆದ. ಆಮೇಲೆ ಗೊತ್ತಾಯ್ತು ಆ ಹೊಡೆದಂತವನಿಗೆ ಬೈಕಿಗೆ DL ಇಲ್ಲ ಅಂತ. DL ಇದ್ರೆ ಕನಿಷ್ಠ ಸತ್ತಂತ ಹುಡುಗನ ಕುಟುಂಬಕ್ಕೆ ಒಂದಿಷ್ಟು ದುಡ್ಡಾದ್ರು ಬರ್ತಾ ಇತ್ತು. ಈ DL ಇಲ್ಲ. ಆ ಬೈಕ್ ನ ಕಟ್ಕೊಡ್ರಿ ಅಂದ್ರೆ ಬೈಕ್ನವರು ಬಡವರು ಮನೆಯಲ್ಲಿ, ಅವರೇ ಹೊಟ್ಟೆಪಾಡಿಗೆ ಅನ್ನಕ್ಕೆ ಕಷ್ಟ ಪಡ್ತಾರೆ. ಈಗ ಏನ್ ಮಾಡ್ಬೇಕು ಈ ಕುಟುಂಬ? ದುಡಿಬೇಕಾದಂತ 19 ವರ್ಷದ ವಿದ್ಯಾರ್ಥಿ, ಅಪ್ಪ ಅಮ್ಮ ಆಸೆ ಇಟ್ಟಂತ ವಿದ್ಯಾರ್ಥಿ ಇವತ್ತು ಈ ರೀತಿಯಾಗಿ ಹೋದ್ರೆ ನನಗೆ ಅದಕ್ಕೆ DL ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ. ಒಂದು ನಿನ್ನ ಕುಟುಂಬಕ್ಕೆ ಅಷ್ಟಲ್ಲ, ನಿನ್ನ ಬದುಕಿಗೆ ಅಷ್ಟಲ್ಲ, ಮತ್ತೊಬ್ಬರ ಕುಟುಂಬನು ಬೀದಿ ಪಾಲಾಯ್ತಲ್ಲಿ ನಿನ್ನಿಂದ.
ಅದೊಂದು ಯೋಚನೆ ಮಾಡ್ಬೇಕಾಗುತ್ತೆ. ಮತ್ತೆ ಇನ್ನೊಂದು, ನನ್ನ ಸ್ವಂತ ಅತ್ತೆ ಮಗ, ಸೋದರತ್ತೆ ಮಗ ರಾತ್ರಿ ಟೈಮಲ್ಲಿ ಬರ್ಬೇಕಾದ್ರೆ ಹೆಲ್ಮೆಟ್ ಇಲ್ದಾನೆ ಸತ್ತೋಗಿದ್ದು. ಹೆಲ್ಮೆಟ್ ಇಲ್ಲ, ಯಾವ್ದೋ ಲಾರಿ ಹೊಡಿತು, ತಲೆಗೆ ಏಟ್ ಬಿತ್ತು, ಬಿದ್ದ 2 ವರ್ಷ ಕೋಮದಲ್ಲಿದ್ದ ಹುಡುಗ. ಮಣಿಪಾಲ್ ಹಾಸ್ಪಿಟಲ್ ಇದ್ದು 2 ವರ್ಷ ಕೋಮದಲ್ಲಿದ್ದಾಗ ಅವರು ಮನೆಯಲ್ಲಿ 100 ಕುರಿ ಇದ್ವು, 100 ಕುರಿ ಮಾರಿದ್ರು ಅವ್ನು ಬದುಕಿಸ್ಕೊಳಕ್ಕೆ. ಹೊಲ ಇತ್ತು, ಹೊಲ ಮಾರಿದ್ರು, ಒಡವೆ ಮಾರಿದ್ರು, ಬರೀಗೈಯಾದ್ರು 2 ವರ್ಷ ಆದ್ಮೇಲೆ ಸತ್ತೋದ ಅವ್ನು. ಒಂದು ಸಣ್ಣ ನಮ್ಮ ಅವಸರ ಆಗಿರ್ಬೋದು ಅಥವಾ ಬೇಜವಾಬ್ದಾರಿತನ ಆಗಿರ್ಬೋದು, ಹೆಲ್ಮೆಟ್ ಇಲ್ದೇ ಓಡಿಸ್ತಕ್ಕಂಥದ್ದು, 100 ರೂಪಾಯಿ ಯಾರು ಖರ್ಚು ಮಾಡ್ತಾರೆ, DL ಹೋಗಕ್ ಮನೆ ಟೈಮ್ ಆಗುತ್ತೆ DL ಮಾಡ್ಸಕ್ಕೆ, ಅಲ್ಲಿಗಾರು ಹೋಗ್ತಾರೆ, ಇವೆಲ್ಲ ನೆಗ್ಲಿಜೆನ್ಸಿ ಮಾಡಿದ್ರೆ ಒಂದು ಬದುಕಿನ ಪ್ರಶ್ನೆ, ಒಂದು ಸಂಸಾರದ ಪ್ರಶ್ನೆ ಇದಾಗಿರುತ್ತೆ. ದಯವಿಟ್ಟು ಅವ್ರು ಹೇಳ್ದಂಗೆ DL ಅನ್ನ ಮಾಡಿಸ್ಕೊಳ್ಳಿ, ಅದು ಮುಂದಿನ ಬದುಕಿಗೆ ಅನುಕೂಲ ಆಗುತ್ತೆ. ನಿಮ್ಮ ಪೋಷಕರಿಗೂ ಅದು ತುಂಬಾ ಹೊರೆ ಆಗಲ್ಲ ಮುಂದೆ. ಆಮೇಲೆ ಪೋಷಕರು ಕಷ್ಟ ಪಡ್ಬೇಕಾಗುತ್ತೆ ನೀವೇನೋ ಆದ್ರೆ ಆ ರೀತಿ ಆಗೋದು ಬೇಡ.
ಒಂದ್ಸರಿ DL ಮಾಡಿದ್ರೆ 5 ವರ್ಷ.
ಆ ಒಂದ್ಸರಿ DL ಮಾಡಿದ್ರೆ 5 ವರ್ಷ ವ್ಯಾಲಿಡಿಟಿ ಇರುತ್ತೆ. ಮತ್ತೆ ಮತ್ತೆ ಅದು ರಿನ್ಯೂವಲ್ 5 ವರ್ಷ ಅಲ್ಲ ಅನ್ಸುತ್ತೆ ಸರ್,
20 ವರ್ಷ.
20 ವರ್ಷ ವ್ಯಾಲಿಡಿಟಿ. ಅದು 50 ವರ್ಷದ ಮೇಲ್ ಮಾಡ್ಸಿದ್ರೆ ಅದೇನೋ ಚೇಂಜಸ್ ಇದೆ, 5 ಇಯರ್ಸ್. ಮತ್ತೆ ಇನ್ನೂ ಒಂದ್ ಸಣ್ಣ ಮಾತು ಹೇಳ್ಬೇಕಂದ್ರೆ, ಗಿಡಗಳನ್ನ ನೆಡ್ಬೇಕು, ಗಿಡಗಳನ್ನ ನೆಡ್ಬೇಕು ಅಂತಿದ್ವಿ. ದಯವಿಟ್ಟು ಗಿಡ ನೆಡೋದಕ್ಕಿಂತ ಹೆಚ್ಚಾಗಿ ಹುಟ್ಟಿರೋ ಗಿಡನ ಕೀಳ್ದಂಗಿರ್ಲಿ ಸಾಕು. ನ್ಯಾಚುರಲ್ ಆಗಿ ಹುಟ್ಟಿದಂತ ಗಿಡಗಳನ್ನ ಹಾಳು ಮಾಡ್ದಂಗಿದ್ರೆ ನೀವು ಯಾವ ಗಿಡನೂ ನೆಡೋದ್ ಬೇಕಾಗಿಲ್ಲ, ನಿಮ್ಗೇನು ಬೇಕಿಲ್ಲ. ಬೇಕಾದಷ್ಟು ಪರಿಸರದ ಹುಟ್ಟಿದ ಒಂದು ನಾವು ಅವನ್ನ ಹಾಳು ಮಾಡ್ತಾ ಇದೀವಿ. ಹಾಳು ಮಾಡಿದಾಗ ಒಂದಿದ್ರೆ ಸಾಕು, ಯಾವ ಗಿಡನೂ ನೀವು ನೆಡೋದ್ ಬೇಕಿಲ್ಲ, ಬೆಳೆಸೋದ್ ಬೇಕಿಲ್ಲ. ಅದು ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ಪ್ರತಿ ಜೂನ್ ತಿಂಗಳ ನೆಟ್ಟಿದ್ವಲ್ಲ ಗಿಡ, ಅವು ಬದುಕಿದ್ರೆ ಸಾಕಾಗಿತ್ತು, ನಮಗೆ ಜಾಗನೇ ಇರ್ತಿರಲ್ಲ, ಅಷ್ಟು ಹುಟ್ಟಿರೋ. ಹಾಗಾಗಿ ಉಳಿಸ್ಕೊಂಡಿಲ್ಲ, ಉಳಿಸ್ಕೊಳ್ಳೋಣ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಉತ್ತಮವಾದ ಮಾಹಿತಿ ಕೊಟ್ಟಿರ್ತಕ್ಕಂಥ ಈ ಒಂದು ತಾಲೂಕಿನ RTO officer, vehicle inspector ಆಗಿರ್ತಕ್ಕಂಥ ಶಾಂತವ್ ಸರ್ ಅವರಿಗೆ ನಮ್ಮ ಕಾಲೇಜಿನ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀವಿ ಸರ್. ಹಾಗೆ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವ ಈಗ ನಮ್ಮ ಕಾಲೇಜಿನ ಪ್ರಾಂಶುಪಾಲರ ಪ್ರಭಾರದಲ್ಲಿರ್ತಕ್ಕಂಥ ಶ್ರೀ ಜಯಪ್ರಕಾಶ್ ಸರ್ ಅವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ ಸರ್. ಹಾಗೂ ವಿನಾಯಕ ವಾಯು ಮಾಲಿನ್ಯ ಮತ್ತು ಡ್ರೈವಿಂಗ್ ಶಾಲೆಯ ಮಾಲೀಕರಾಗಿರ್ತಕ್ಕಂಥ ಸನ್ಮತಿ ಕುಮಾರ್ ಅವರಿಗೂ ಕೂಡ ಕಾಲೇಜಿನ ಪರವಾಗಿ ತುಂಬಾ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ವಿ. ಹಾಗೆ ನಮ್ಮ CDC ಸದಸ್ಯರು ಹಾಗೂ SR bus ಮಾಲೀಕರಾಗಿರ್ತಕ್ಕಂಥ ವೇಣುಗೋಪಾಲ್ ಸರ್ ಅವರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ವಿ. ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವ ನಮ್ಮ ಪತ್ರಕರ್ತರಾಗಿರ್ತಕ್ಕಂಥ ರುದ್ರೇಶ್ ಸರ್ ಅವ್ರಿಗೂ ಹಾಗೂ ಆ ಒಂದು RTO ಕಚೇರಿಯ ಸದಸ್ಯರು ಎಲ್ಲ ಲೋಕೇಶ್ ಸರ್ ಅವರು, ಟಿವಿ ಮಾಧ್ಯಮದವರು ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರು, ನನ್ನೆಲ್ಲ ನೆಚ್ಚಿನ ವಿದ್ಯಾರ್ಥಿ ಮಿತ್ರರಿಗೆ ತಾಳ್ಮೆಯಿಂದ ಗಾಡಿಯನ್ನು ಓಡಿಸಿ, ನೀವು ಜಾಗೃತಿಯಿಂದ ಗಾಡಿಯನ್ನು ಓಡಿಸಿ ಅಂತ ಹೇಳಿ ಧನ್ಯವಾದಗಳು. ಧನ್ಯವಾದಗಳು.